ಎಲ್ರಿಗೂ ನಮಸ್ಕಾರ. ನೋಡಿ, ಇದೊಂದು ಮುಖ್ಯವಾದ ಮಾಹಿತಿ. ಸೊ ಯಾವುದೇ ಕಾರಣಕ್ಕೂ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ಯಾಕೆಂದ್ರೆ ನಾನು ಹೇಳ್ತಕ್ಕಂಥ ಸೆಂಟೆನ್ಸು ಸ್ವಲ್ಪ ತಡ ಆಗ್ಬೋದು, ಆದರೆ ನಿಮಗೆ ಸೂಕ್ತ ಮಾಹಿತಿ ನೀಡ್ತೀನಿ. ಸೊ ಮಲೆ ಮಹದೇಶ್ವರರ ತಾಳುಬೆಟ್ಟದ ಒಡೆಯನ ದರ್ಶನವನ್ನು ಒಮ್ಮೆ ಕಣ್ ತುಂಬಿಕೊಳ್ಳಿ, ಯಾವ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮಹದೇಶ್ವರನ ಭಕ್ತಾದಿಗಳು ಕೂಡಲೇ ಒಂದು ಲೈಕ್ ಕೊಟ್ಬಿಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡಿ. ಯಾಕೆಂದರೆ ಅಂತಹ ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿ ನೀಡ್ತಾ ಇದ್ದೀನಿ. ಓ ಇನ್ನು ಕೊರಿಬೇಡ, ವಿಷಯ ಸ್ಟಾರ್ಟ್ ಮಾಡೋಂತ ಒಂದಷ್ಟು ಜನ ಕಮೆಂಟ್ ಹಾಕ್ಬೋದು. ಓಕೆ, ಇರಲಿ, ವಿಷಯ ಸ್ಟಾರ್ಟ್ ಮಾಡ್ತೀನಿ. ಬಂಧುಗಳೇ, ನಿಮಗೆ ಗೊತ್ತಿದೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯನ್ನು ಮಾಡಿಕೊಂಡು ಭಕ್ತಾದಿಗಳು ಜಾತ್ರೆ ಸಂದರ್ಭಗಳಲ್ಲಿ ಆಗಮಿಸ್ತಾರೆ. ಆಮೇಲೆ ವಿಶೇಷ ದಿನಗಳು ಸಹ ಪಾದಯಾತ್ರೆ ಮೂಲಕ ಆಗಮಿಸ್ತಾರೆ. ಸೊ ಇವತ್ತು ಈ ಪಾದಯಾತ್ರೆ ಅಂತಕ್ಕಂಥ ಒಂದು ಪದ್ಧತಿ ಇಲ್ಲಿ ತನಕ ಬಂದಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಪೂರ್ವಜರು. ಆ ಹಿಂದಿನ ಕಾಲ ಅಂದ್ರೆ ನೂರಾರು ವರ್ಷಗಳ ಹಿಂದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಯಾವುದೇ ತರಹದ ವಾಹನಗಳಿರ್ಲಿಲ್ಲ ಬಂಧುಗಳೇ, ಯಾವುದೇ ತರಹದ ವಾಹನಗಳಿರ್ಲಿಲ್ಲ. ಸೊ ಸೈಕಲ್ನಲ್ಲಿ ಆ ಏನೋ ಅದು ಅಷ್ಟೇ, ಈಗ ಒಂದು ನೂರು ವರ್ಷ ಈ ಹತ್ತತ್ರದಲ್ಲಿ ಏನೋ ಸೈಕಲ್ ಬಂದಿರ್ಬೋದು. ಸೊ ಅದರಿಂದ ನೂರಾರು ವರ್ಷಗಳ ಹಿಂದೆ ಮಹದೇಶ್ವರನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಯಾವುದೇ ತರಹದ ವಾಹನ ಸೌಲಭ್ಯವನ್ನ ಹೊಂದಿರಲಿಲ್ಲ, ಪಾದಯಾತ್ರೆಯನ್ನ ಮಾಡ್ಕೊಂಡ್ ಬರ್ತಿದ್ರು. ಅದು ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಏ ಅದ್ರಲ್ಲೇನು ವಿಶೇಷ ಈ ತರ ಕೇಳ್ಬೋದು. ಸೊ ಪಾದಯಾತ್ರೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಆ ಮಹದೇಶ್ವರನ ಸನ್ನಿಧಿಗೆ ಬರ್ಬೇಕಾದ್ರೆ ಅಲ್ಲಿನ ಅಂದ್ರೆ ದೂರದ ಊರಿನವ್ರಿಗೆ ಈ ಭಗವಂತನ ಸನ್ನಿಧಿ ಬರ್ಬೇಕಾದ್ರೆ ಒಂಥರ ಅವ್ರನ್ನೇ ದೇವ್ರ ತರ ನೋಡ್ತಾ ಇದ್ರಂತೆ ಆ ಕಾಲದಲ್ಲಿ. ಯಾಕೆ ಅಂತಂದ್ರೆ ಆ ವ್ಯಕ್ತಿ ಹೋದವನು ಮತ್ತೆ ವಾಪಸ್ ಬರ್ತಾನ ಇಲ್ವೋ ಈ ತರ ಅವ್ರ ಮನ್ಸಲ್ಲಿತ್ತು. ಯಾಕೆಂದ್ರೆ ಬಂದಂತವ್ರು ಯಾವುದೇ ತರಹದ ವಾಹನ ಸೌಲಭ್ಯವಿಲ್ಲ, ಈ ದಟ್ಟ ಅರಣ್ಯದಲ್ಲಿ ನಡ್ಕೊಂಡು ಬರ್ತಾ ಇದ್ರು. ಅದರಲ್ಲಿ ಒಬ್ಬೊಬ್ರು ತೀರ್ಕೊಂಡ್ ಬಿಡ್ತಿದ್ರಂತೆ. ಅರ್ಥ ಆಯ್ತಾ? ಈ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ನ ನಮ್ಮ ಪೊಲೀಸ್ ಇಲಾಖೆಯ ಪೇದೆಯಾಗಿರ್ತಕ್ಕಂಥ ಸುರೇಶ್ ಅಂತಕ್ಕಂಥವ್ರು ನನಗೆ ಕರೆ ಮಾಡಿ ಈ ಸ ಈ ಒಂದು ವಿಚಾರಗಳನ್ನ ತಿಳಿಸ್ಕೊಡ್ತಾರೆ. ಸೊ ಇದು ನೋಡಿ, ಆ ಸುರೇಶ್ ಅವರು ಒಬ್ರು ಪೇದೆ ಆಗಿದ್ರು ಅವರು ಈ ತರ ಮಹದೇಶ್ವರನ ಬಗ್ಗೆ ಎಷ್ಟೊಂದು ವಿಚಾರಧಾರೆಗಳನ್ನ ತಿಳ್ಕೊಂಡಿದ್ದಾರೆ ಅಂದ್ರೆ, ಸರ್ ಜನಗಳಿಗೆ ಈ ವಿಷಯನ ನೀವು ಮುಟ್ಸ್ಬೇಕು ಸರ್. ಯಾಕೆಂದ್ರೆ ನೀವು, ನಾನು ಲಾಸ್ಟ್ ಟೈಮ್ ಏನ್ ಮಾಡಿದೆ ಬಂಧುಗಳೇ, ಆ ನಾನು ಅದು ಆಮೇಲೆ ಬರ್ತೀನಿ ಆ ಟಾಪಿಕ್ಗೆ. ಜನಗಳಿಗೆ ಈ ವಿಚಾರಗಳನ್ನ ಮುಟ್ಸ್ಬೇಕಂತ ಅವ್ರ ಮೂಲಕ ನನಗೆ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿರ್ತಾರೆ. ಸೊ ಆ ಏನೋ ಆ ಕಾಲದಲ್ಲಿ ನೂರಾರು ವರ್ಷಗಳ ಹಿಂದೆ ಆ ಮಲೆ ಮಹದೇಶ್ವರನ ಭಕ್ತಾದಿಗಳು ಅಪ್ಪವ್ರ ಸನ್ನಿಧಿಗೆ ಬರ್ಬೇಕಾದ್ರೆ ಈ ರಸ್ತೆ ಉದ್ದಕ್ಕೂ ಕಾಡುಗಳು ಎಲ್ಲೆಲ್ಲಿದೆ, ಅರಣ್ಯ ಪ್ರದೇಶಗಳು, ಅಲ್ಲೆಲ್ಲ ತೀರ್ಕೊಂಡ್ಬಿಡ್ತಿದ್ರಂತೆ. ಅವರು ತೀರೋದಂತಹ ಸಂದರ್ಭದಲ್ಲಿ ಈ ಪ್ರಾಣಿಗಳು ಆ ಪಕ್ಷಿಗಳು ಆ ಒಂದು ದೇಹವನ್ನ ತಿನ್ನಬಾರ್ದು ಅಂದ್ಬಿಟ್ಟು ಸೊ ಇಲ್ಲೇ ಹೋಗ್ಬೇಕಾದ್ರೆ ದಾರಿ ಉದ್ದಕ್ಕೂ ಅಲ್ಲಲ್ಲೇ ಸಮಾಧಿ ಮಾಡ್ಬಿಟ್ಟು ಮೂವ್ ಆಗ್ತಿದ್ರಂತೆ ಅಪ್ಪವ್ರ ಸನ್ನಿಧಿಗೆ, ಮಹದೇಶ್ವರರ ಸನ್ನಿಧಿಗೆ. ಆವಾಗ ಆ ಮೂವ್ ಆಗಂತ ಸಂದರ್ಭದಲ್ಲಿ ಇವತ್ತಿಗೂ ಸಹ ನಾವು ನೋಡಬಹುದು, ಒಂದಷ್ಟು ಕಲ್ಲುಗಳನ್ನ ಗುಡ್ಡೆ ಕಟ್ತಾರೆ ನಮ್ಮ ಜನ ಭಕ್ತಾದಿಗಳು, ಒಂದಷ್ಟು ಕಲ್ಲುಗಳನ್ನ ಜೋಡ್ಸ್ಕೊಂಡ್ ಜೋಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅವ್ರಿಗೆ ಏನಕ್ಕೆ ಜೋಡಿಸ್ತಾ ಇದಾರೆ ಅಂತ ಅವ್ರಿಗೆ ಕ್ಲಾರಿಟಿನೇ ಇಲ್ಲ ಅನ್ಕೋತೀನಿ. ಒಂದಷ್ಟು ಜನಕ್ಕೆ ಇರ್ಬೋದು, ಒಂದಷ್ಟು ಜನಕ್ಕೆ ಇಲ್ವೇ ಇಲ್ಲ. ಸೊ ಆ ಕಲ್ಲುಗಳನ್ನ ಜೋಡಿಸ್ತಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ಸತ್ತೋದಂತಹ ವ್ಯಕ್ತಿಗಳಿಗೆ ಆ ಒಂದೊಂದು ಕಲ್ಲು ಹಾಕೊಂಡು ಹೋಗ್ತಾ ಇದಾರಂತೆ ಭಕ್ತಾದಿಗಳು. ಯಾಕೆಂದ್ರೆ ಅದು ಭರ್ತಿಯಾಗ್ಬಿಡ್ಲಿ, ಅರ್ಥ ಆಯ್ತಾ? ಇವತ್ತು ಕಲ್ಲು ಜೋಡಿಸ್ತಕ್ಕಂಥದ್ದು ಒಂಥರ ಪ್ಯಾಸನ್ ಆಗಿ ನಿಂತ್ಕೊಂಡ್ಬಿಟ್ಟದೆ, ಅದಕ್ಕೆ ಕಾರಣನೇ ಇಲ್ಲ. ಬರೋದು ಒಂದಷ್ಟು ಕಲ್ಲು ಜೋಡಿಸೋದು ಹಿಂಗ್ ಮಾಡ್ತಾರೆ. ಸೊ ಅವ್ರಿಗೆ ಒಂದಷ್ಟು ಡೀಟೇಲೇ ಗೊತ್ತಿರಲ್ಲ, ಈ ತರ ಆಗಿದೆ. ಸೊ ನಾನು ಸಹ ಇನ್ಕ್ಲೂಡಿಂಗ್ ನಾನು ಸಹ ರಾಂಗ್ ಆಗೇ ತಿಳ್ಕೊಂಡಿದ್ದೆ, ಅರ್ಥ ಆಯ್ತಾ? ಈ ಕಲ್ಲು ಜೋಡಿಸೋದು ಈ ಉದ್ದೇಶ ಇಟ್ಕೊಂಡು ನೋಡಿ, ಇಲ್ಲೆಲ್ಲ ಕಲ್ಲು ಜೋಡಿಸಿದಾರೆ ನೋಡ್ರಿ, ಹಾ ನೋಡ್ಕೊಳ್ಳಿ, ಇಲ್ಲೆಲ್ಲ ಜೋಡಿಸಿದಾರೆ. ಸೊ ರಸ್ತೆ ಉದ್ದಕ್ಕೂ ಜೋಡಿಸ್ಕೊಂಡು ಹೋಗ್ತಾರೆ ಬಂಧುಗಳೇ, ಪಾದಯಾತ್ರೆ ಮಾಡೋರು ಮಾತ್ರ, ಅರ್ಥ ಆಯ್ತಾ? ಈ ಕಲ್ಲಿನ ಅರ್ಥವನ್ನ ಇವತ್ತು ನಮ್ಮ ಪೊಲೀಸ್ ಸುರೇಶ್ ಅವರಿಂದ ನೀವು ತುಂಬಾ ಡೀಟೇಲ್ ಆಗಿ ಅವ್ರು ಕೊಟ್ಟಂತಹ ಮಾಹಿತಿನ ಕ್ಲಿಯರ್ ಕಟ್ ಆಗಿಂದ ತಮಗೆ ಅರ್ಪಣೆ ಮಾಡ್ತೀನಿ. ರಸ್ತೆ ಉದ್ದಕ್ಕೂ ಪಾದಯಾತ್ರೆ ಮಾಡ್ತಕ್ಕಂಥವ್ರು ಈ ಕಲ್ಲುಗಳನ್ನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹೋಗ್ತಾ ಇದ್ರಂತೆ. ಏನಕ್ಕೆ ಜೋಡಿಸ್ತಾ ಇದ್ರು ಅಂದ್ರೆ, ಸತ್ತೋದಂಥವ್ರನ್ನ ಪಕ್ಕಕ್ಕೆ ಹಾಕಿ ಅವ್ರಿಗೆ ಮೇಲೆ ಕಲ್ಲುಗಳು ಹಾಕೊಂಡು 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 ತುಂಬಾ ಅದು ತುಂಬೋಬೇಕು. ಅಂದ್ರೆ ಒಂದೇ ಸಲ ಎಲ್ಲ ಸೇರ್ಕೊಂಡು ಮಾಡಕ್ಕಾಗಲ್ಲ. ಹೋಗ್ತಕ್ಕಂಥ ಪಾದಯಾತ್ರೆ ಒಬ್ರಾದ್ಮೇಲೆ ಒಬ್ರು ಒಂದೊಂದು ಕಲ್ಲು ಹಾಕೋದು, ಒಂದೊಂದು ಕಲ್ಲು ಹಾಕೋದು, ಹಾಗೆ ಹಾಕಿ ಹಾಕಿ ಅದು ಸಮಾಧಿ ಆಗ್ಬಿಡ್ತೈತಂತೆ ಬಂಧುಗಳೇ. ನೋಡಿ ಎಂಥ ವಿಚಾರಗಳಿದು. ಹಾ ಆಕ್ಚುಲಿ ಇದು ನಮ್ಗೆ ಗೊತ್ತೇ ಇಲ್ಲ, ಈ ತರ ಒಂದು ಮಾಹಿತಿ ಇದೆ ಅಂತಾನೆ ಗೊತ್ತಿರಲಿಲ್ಲ. ನೂರಾರು ವರ್ಷಗಳ ಹಿಂದೆ ತಾವೊಂದ್ಸಲ ಊಹೆ ಮಾಡ್ಕೊಬೇಕು, ನೂರಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಅವರು ಹೆಜ್ಜೆಗಳನ್ನ ಇಟ್ಕೊಂಡು ಈ ದಟ್ಟ ಅರಣ್ಯ ಪ್ರದೇಶದಲ್ಲಿ ಅವ್ರು ನಡ್ಕೊಂಡು ಬರ್ತಾ ಇದ್ರು. ಸೊ ಇತ್ತೀಚೆಗೆ ಏನಾಗಿದೆ ನಿಮ್ಗೆ ಗೊತ್ತು, ಕ್ಷಣ ಕ್ಷಣಕ್ಕೂ ನಮ್ಗೆ ವಾಹನಗಳಿದೆ. ಹಾ ಇನ್ಕ್ಲೂಡಿಂಗ್ ಟೂ ವೀಲರ್ ಇಂದ ಹಿಡಿದು ಕಾರಿಂದ ಹಿಡಿದು ಐಷಾರಾಮಿ ಅಂದ್ರೆ ಹೆಲಿಕಾಪ್ಟರ್ ತನಕನೂ ಇದೆ. ಸೊ ಆ ಕಾಲದಲ್ಲಿ ನೀವೊಂದ್ಸಲ ಊಹೆ ಮಾಡಿ, ಆ ನೂರಾರು ವರ್ಷ ಅಂದ್ರೆ ಬೇಡಪ್ಪ, ಒಂದ್ ಇನ್ನೂರು ಇನ್ನೂರು ವರ್ಷದ ಹಿಂದೆ ತಕೊಳ್ಳಿ, ಇನ್ನೂರು ವರ್ಷದ ಹಿಂದೆ. ಸೊ ನಾವು ಖಂಡಿತವಾಗ್ಲೂ ಸೈಕಲು ಸಹ ಇಲ್ಲ ಅನ್ಕತೀನಿ ನಾನು, ನನ್ನ ಒಂದು ಅಂದಾಜು ಪ್ರಕಾರ ಸೈಕಲು ಸಹ ಇರ್ಲಿಲ್ಲ ಅನ್ಕತೀನಿ. ಸೊ ನಿಮ್ಗೇನಾರು ಗೊತ್ತಿರೋ ಇತ್ತು ಅನ್ನೋಗಿರೋ ಕಮೆಂಟ್ ಮೂಲಕ ತಿಳಿಸಿ, ಅರ್ಥ ಆಯ್ತಾ? ಸೊ ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಈ ಒಂದು ಸುಂದರವಾದ ಆ ಈ ಒಂದು ದಟ್ಟ ಅರಣ್ಯ ಪ್ರದೇಶದಲ್ಲಿ ಮಲೆ ಮಹದೇಶ್ವರರು ಎಂತಹ ಒಂದು ಏನೋ ನಡುಮಲೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರವನ್ನ ಆಯ್ದುಕೊಂಡು ಅಲ್ಲೋಗಿ ನೆಲೆಸ್ತಾರೆ ಅಂದ್ರೆ ಆ ಆ ಕಾಲ ಅಂದ್ರೆ ಅದು ನೋಡಿ ಸುಮಾರು ಏಳ್ನೂರು ವರ್ಷಗಳ ಇತಿಹಾಸ ಅಂತ ನನಗೆ ನಾನು ಬಲ್ಲ ಮೂಲಗಳಿಂದ ಪಡೆದಿದ್ದು. ಏಳ್ನೂರು ಎಂಟುನೂರು ವರ್ಷಗಳ ಇತಿಹಾಸ, ಆವತ್ತು ನಡೆದಂತಹ ಪವಾಡಗಳು, ಅದನ್ನೆಲ್ಲ ನಾವು ಒಂದ್ಸಲ ಊಹೆ ಮಾಡೋದಾದ್ರೆ ಆವತ್ತಿನ ಕಾಲಮಾನ ಹೇಗಿತ್ತು ಒಂದ್ಸಲ ಅಂದಾಜು ಮಾಡಿ. ಆವತ್ತಿನ ಕಾಲಮಾನದಲ್ಲಿ ಒಂದಷ್ಟು ಜನ ಭಕ್ತರು ಒಂದಷ್ಟು ಜನ ಭಕ್ತರು ಮಾದಪ್ಪನ ಮಹದೇಶ್ವರ ಅಂತ ಈ ಪಾದಯಾತ್ರೆಯನ್ನ ಹಾದು ಬರಬೇಕಾದ್ರೆ ಸೊ ಅವರು ಪಾಪ ಆ, ಅದೇ ಹೇಳ್ದಲ್ಲ ನಾನು ಸ್ಟಾರ್ಟಿಂಗಲ್ಲೇ, ಇವ್ರು ಉಳಿತಾರ ಇಲ್ವೋ ಅನ್ನೋದೇ ಅವ್ರಿಗೆ ಖಚಿತ ಇಲ್ಲ, ಹೋದವನು ವಾಪಸ್ ಬರ್ತಾನೆ ಇಲ್ವೋ ಅನ್ನೋದೇ ಖಚಿತ ಇರಲಿಲ್ವಂತೆ ಅವಾಗ. ಸೊ ಅದಕ್ಕೆ ಅವ್ರನ್ನ ದೇವ್ರ ತರ ಪೂಜೆ ಮಾಡ್ಕಳ್ಸೋರಂತೆ. ಅಪ್ಪ ಅವ್ರು ಮಾದಪ್ಪನ ಸನ್ನಿಧಿಗೆ ಹೋಯ್ತಾರೆ ಅಂದ್ರೆ ಓ ಇವ್ರು ಬರೋದು ಡೌಟು, ಈ ತರ ಈ ತರ ಒಂದು ಆಲೋಚನೆ ಅವರಲ್ಲಿ. ಆ ಸೊ ಆ ತರ ಮಹದೇಶ್ವರನ ಸನ್ನಿಧಿಗೆ ಬರ್ಬೇಕಾದ್ರೆ ಬಂಧುಗಳೇ, ಒಬ್ಬೊಬ್ರು ರಸ್ತೆ ಉದ್ದಕ್ಕೂ ತೀರೋಗ್ತಿದ್ರಂತೆ. ಆ ರಸ್ತೆ ಉದ್ದಕ್ಕೆ ತೀರೋದವ್ರನ್ನ ಅಲ್ಲೇ ಪಕ್ಕಕ್ಕೆ ಹಾಕ್ಬಿಟ್ಟು ಅಲ್ಲಿ ಕಲ್ಲುಗಳನ್ನ ಹಾಕಿ ಏನು ಪ್ರಾಣಿಗಳು ಪಕ್ಷಿಗಳು ತಿನ್ನಬಾರ್ದು ಅಂದ್ಬಿಟ್ಟು ಕಲ್ಲುಗಳು ಹಾಕಿ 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 ಮುಚ್ಚಿಬಿಡೋರಂತೆ. ಸೊ ನೋಡ್ರಿ, ಆ ಕಾಲದಿಂದ ನಡೆದು ಬಂದಂತಹ ಒಂದು ಪದ್ಧತಿ ಈ ಕಾಲಕ್ಕೆ ಏನಾಗಿದೆ ಅಂತಕ್ಕಂಥದ್ನ ನಾವು ನೀವು ಒಂದ್ಸಲ ಊಹೆ ಮಾಡ್ಬೇಕಾಗತ್ತೆ. ಈ ಕಾಲಕ್ಕೆ ಏನಾಗಿದೆ ಅಂತ ನಾನು ಒಂಬತ್ತನೇ ತಿರುವಲ್ಲಿ ತೋರಿಸ್ತೀನಿ, ಬನ್ನಿ. ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿ ನೀಡ್ತೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಕಡೆಗಣಿಸ್ಬೇಡಿ, ಒಂದು ಮೆಚ್ಚುಗೆ ಕೊಡ್ರಿ. ಎಂಥ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನೀಡಿರ್ತೀನಿ. ಸೊ ನಾನು ಏನು ಮಿಸ್ಟೇಕ್ ತಿಳ್ಕೊಂಡಿದ್ದೆ ಗೊತ್ತಾ, ಯಾರೋ ಒಬ್ರು ಹೇಳಿದ್ರು, ಏ ಅವರು ಮನೆಗಳು ಕಟ್ಟಬೇಕಾದ್ರೆ ಈ ಥರ ಜೋಡಿಸ್ಬಿಟ್ಟೋದ್ರೆ ನೆಕ್ಸ್ಟು ಇನ್ನೊಂದ್ಸಲ ಬರ್ಬೇಕಾದ್ರೆ ಮನೆ ಆಗೋಗಿರುತ್ತಂತೆ, ಮನೆ ಕೆಲಸ ಆಗೋಗ್ಬಿಟ್ಟೋದಂತೆ, ಅದಕ್ಕೆ ಜೋಡಿಸ್ಬಿಟ್ಟೋಯ್ತಾರೆ ಅಂತ ಹಿಂಗೆ ಯಾರೋ ಒಬ್ರು ನನಗೆ ಇನ್ಫಾರ್ಮೇಶನ್ ಕೊಟ್ಟಿರೋ. ಬಟ್ ಅದು ನನಗೆ ಮನ್ಸಲ್ಲಿ ಏನೋ ಇದು ಸೂಕ್ತ ಅಲ್ಲ ಅನ್ಕೊಂಡಿದ್ದೆ. ಮನೆ ಅಂದ್ರೆ ಈಗ ಕಲ್ಲುಗಳು ಜೋಡಿಸ್ಬಿಟ್ಟೋಗಿರುತ್ತೆ, ಬಿದ್ದೋಗ್ಬಿಟ್ರೆ ಏನು ಮಾಡೋದಾಗಾರೆ ಅಲ್ವರಾ? ನೋಡಿ ಇಲ್ಲೆಲ್ಲ ಜೋಡಿಸ್ಕೊಂಡೋಗಿದ್ದಾರೆ ನೋಡ್ರಿ, ಇಲ್ಲೆಲ್ಲ ಜೋಡಿಸ್ಕೊಂಡೋಗಿದ್ದಾರೆ. ಸೊ ಇವತ್ತಿನ ಕಾಲಮಾನ ಹೆಂಗಾಗ್ಬಿಟ್ಟದೆ ಅಂದ್ರೆ ಬಂಧುಗಳೇ, ಯಾಕೆ ಇಲ್ಲ ಹಾಕ್ಬಿಟ್ಟವ್ರೆ ಇವರು? ಅವರು ಸತ್ ಏನೋ ಜೀವವನ್ನ ಕಳ್ಕೊಂಡಂಥವ್ರಿಗೆ ಆ ದೇಹವನ್ನ ಮಣ್ಣು ಮಾಡೋಕ್ಕೋಸ್ಕರ ಕಲ್ಲುಗಳನ್ನ ಹಾಕೊಂಡು ಹೋಗ್ತಿರು ನಮ್ಮ ಪೂರ್ವಜರು, ಸಮಾಧಿ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಇವತ್ತೇನಾಗಿದೆ ಅಂದ್ರೆ ನಮ್ಮ ಜನ ಈ ರಸ್ತೆಗೆ ಭದ್ರತೆಯನ್ನ ಕೊಟ್ಟಿದ್ರೆ ಈ ಕಲ್ಲುಗಳನ್ನ ಕಿತ್ತು ಕಲ್ಲುಗಳನ್ನ ಜೋಡಿಸ್ತಕ್ಕಂಥ ಕಾರ್ಯ ಮಾಡ್ತಾವ್ರೆ. ಏನಾಯ್ತು ಗುರು ಇದು? ಆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಅವರೊಂದು ಪುಣ್ಯದ ಕಾರ್ಯ ಮಾಡ್ಕೊಂಡು ಹೋಯ್ತಾ ಇದ್ರು, ಇವ್ರು ನೋಡಿದ್ರೆ ಪಾಪದ ಕಾರ್ಯ ಮಾಡ್ತಾವ್ರೆ ಈಗ ಈ ಕಾಲದಲ್ಲಿ. ಹಾ ಈ ಕಟ್ಟೆ ಏನು ಭದ್ರತೆ ಕೊಟ್ಟಿರ್ತಾರೆ, ಇದನ್ನ ಕಿತ್ಬಿಟ್ಟು ಜೋಡಿಸ್ತಾರೆ ನೋಡಿ. ಇದು ಎಷ್ಟರ ಮಟ್ಟಕ್ಕೆ ಸರಿ, ಕಾಲಮಾನ ಏನಾಯ್ತು ಇವಾಗ? ಹಾ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತಾವು ನಮ್ಮ ಹಿಂದಿನ ಒಂದು ಪದ್ಧತಿಯ ಒಂದು ಆಚಾರ ವಿಚಾರ ಸಂಸ್ಕೃತಿ ಇದನ್ನೆಲ್ಲ ಒಂದ್ಸಲ ಆಲಿಸಿ ನೋಡಿ, ಅರ್ಥ ಆಯ್ತಾ? ಇದನ್ನೆಲ್ಲ ಒಂದ್ಸಲ ಆಲಿಸಿ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗತ್ತೆ. ಓ ನೋಡಿ, ಈ ತರ ಇರ್ತಕ್ಕಂಥ ಒಂದು ಪದ್ಧತಿನ ನಾವ್ ಯಾಕಪ್ಪ ಈ ರೀತಿ ದುರುಪಯೋಗ ಪಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ನಿಮ್ಗೆ ಆ ಮೈಂಡ್ಗೆ, ನಿಮ್ಮ ಒಂದು ಬುದ್ಧಿಗೆ ಅರಿವಾಗಲಿ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಒಂಬತ್ತನೇ ತಿರುವಿನಲ್ಲಿ ನೀವು ಗಮನಿಸ್ಬೋದು, ಇನ್ನೇನು ಬಂತು, ಹತ್ರ ಬಂತು. ಸೊ ಅಲ್ಲಿ ಗಂಟೆ ವಿಡಿಯೋ ಮಾಡ್ಬಿಡ್ತೀನಿ, ಬೈಕೊಂಬೇಡಿ. ಈ ಒಂಬತ್ತನೇ ತಿರುವಿನಲ್ಲಿ ಏನಾಗಿದೆ ಅಂದ್ರೆ, ಒಂದು ಕಟ್ಟೆ ಕಟ್ಟಿರ್ತಾರೆ, ಒಂದು ಭದ್ರತೆ ಕೊಡೋಣ ಅಂದ್ಬಿಟ್ಟು ಒಂದು ಕಟ್ಟೆ ಕಟ್ಟಿರ್ತಾರೆ. ಆ ಕಟ್ಟೆನೆಲ್ಲ ಇವತ್ತು ನಮ್ಮ ಜನ ಏನ್ ಮಾಡ್ತಾರೆ, ಕಿತ್ತಾಕ್ತಾ ಇದಾರೆ. ಹಾ ಮಹದೇಶ್ವರರನ್ನ ನೋಡ್ಬೇಕು, ಮಹದೇಶ್ವರರ ಪುಣ್ಯಕ್ಷೇತ್ರದ ಒಂದು ಏಳಿಗೆಯನ್ನ ಕಾಣಿಸ್ಕೋಬೇಕು, ಕ ಅದೊಂದು ಒಂದಲ್ಲ ಒಂದಿನ ಅದೊಂದು ಉನ್ನತ ಸ್ಥಾನಕ್ಕೆ ಹೋಗಿ ಸೇರ್ಕೊಬೇಕು ಅಂದ್ಬಿಟ್ಟು ನಮ್ಮ ಪೂರ್ವಜರು ಅವರ ಒಂದು ಜೀವವನ್ನ ತೆತ್ತಿ ಸೊ ಅವರು ಏನ್ ಮಾಡಿರ್ತಾರೆ, ಈ ಕ್ಷೇತ್ರದ ಒಂದು ಮಾರ್ಗದರ್ಶನವನ್ನ ಮಾಡ್ಸಿರ್ತಾರೆ. ಇವತ್ತು ನಮ್ಮ ಜನ ಏನ್ ಮಾಡ್ತಾ ಇದಾರೆ ಗುರು, ಇವತ್ತು ಹಾ ನಮ್ ಜನ ಏನ್ ಮಾಡ್ತಿದಾರೆ ಹೇಳಿ? ಹಾ ಈ ತರ ಎಲ್ಲ ಈ ಕಟ್ಟೆಗಳನ್ನೆಲ್ಲ ಕಿತ್ತಾಕ್ತಾ ಇದಾರೆ. ಈ ತರ ಕೊಟ್ಟಿರ್ತಕ್ಕಂಥ ಭದ್ರತೆ ಏನಿದೆ ಇದನ್ನೆಲ್ಲ ಕಿತ್ತು ಕಿತ್ತು ಬಿಸಾಕ್ತಾ ಇದಾರೆ ನೋಡ್ರಿ. ಇಲ್ಲೆಲ್ಲ ಇದೆಲ್ಲ ಕಿತ್ತು ಬಿಸಾಕ್ಬಿಟ್ರು. ಹ್ಮ್ ಒಂದಷ್ಟು ಕಲ್ಲುಗಳನ್ನ ಜೋಡ್ಸೋದು. ಆ ಏನಕ್ಕೆ ಜೋಡಿಸ್ತೀರಾ? ದಯವಿಟ್ಟು ನೀವಾರು ಕಮೆಂಟ್ ಮೂಲಕ ತಿಳಿಸ್ರಪ್ಪ, ನೀವ್ ಏನಕ್ಕೆ ಜೋಡಿಸ್ತೀರಾ, ಕಲ್ಲು ಜೋಡಿಸೋ ಉದ್ದೇಶ ಏನು, ಇದ್ರ ಬಗ್ಗೆ ತಿಳಿಸಿ. ನೋಡಲ್ಲ, ಜೋಡಿಸ್ಕೊಂಡು ಲೈನಕ್ಕೂ ಮಳೆ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಉದುರೋಯ್ತದೆ. ಅರ್ಥ ಆಯ್ತಾ? ನೀವು ಈ ಕಲ್ಲುಗಳನ್ನ ನೀವು ಯಾವ ಉದ್ದೇಶ ಇಟ್ಕೊಂಡು, ಯಾವ ಮ ಏನೋ ಆಲೋಚನೆ ಇಟ್ಕೊಂಡು ನೀವು ಜೋಡಿಸ್ತೀರಾ, ದಯವಿಟ್ಟು ನೀವು ತಿಳಿಸ್ಬೇಕು, ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕು. ಸೊ ನನಗೆ ತಿಳಿದಂತಹ ವಿಚಾರಗಳನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ, ಅರ್ಥ ಆಯ್ತಾ? ನನಗೆ ಕೊಟ್ಟಂತಹ ಮಾಹಿತಿಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಈಗ ನಮಗೆ ಈ ಹಿಂದೆ ಈ ಮನೆ ಕಟ್ಟಬೇಕು ಅಂದ್ಬಿಟ್ಟು ಹರಕೆ ಮಾಡ್ಕೊಂಡು ಹೋಗ್ತಾರೆ, ಈ ಥರ ಜೋಡಿಸ್ಬಿಟ್ಟು ಈ ಥರ ಹೇಳಿದ್ರು, ಅದನ್ನು ಹೇಳಿದ್ದೀನಿ. ಸೊ ಇವತ್ತು ಈ ರೀತಿ ಹೇಳಿದ್ದಾರೆ, ನಮ್ಮ ಪೂರ್ವಜರು ಈ ಥರ ಬರಬೇಕಾದ್ರೆ, ನಡ್ಕೊಂಡ್ ಬರ್ಬೇಕಾದ್ರೆ ಯಾವುದೇ ಥರದ ವಾಹನಗಳಿರ್ಲಿಲ್ಲ, ವಾಹನ ಸೌಲಭ್ಯ ಇರಲಿಲ್ಲ. ಅದಕ್ಕೋಸ್ಕರ ರಸ್ತೆ ಉದ್ದಕ್ಕೆ ಹೋಗ್ಬೇಕಾರೆ ಅವ್ರು ತೀರ್ಕೊಂತಿದ್ರು, ಅದ್ರ ಮೇಲೆ ಕಲ್ಲು ಹಾಕೊಂಡು ಹಾಕೊಂಡು ಹೋಗ್ತಾ ಇದ್ರು ಅಂದ್ಬಿಟ್ಟು ನಮ್ಮ ಪೇದೆಯವರು ಸುರೇಶ್ ಅವರು ಈ ಮಾಹಿತಿಯನ್ನ ನನಗೆ ನೀಡಿರ್ತಾರೆ ಬಂಧುಗಳೇ. ಸೊ ಇದಿಷ್ಟು ವಿಚಾರವನ್ನ ನಿಮ್ಗೆ ಅರ್ಪಣೆ ಮಾಡಿರ್ತೀನಿ. ದಯವಿಟ್ಟು ಈ ಕಲ್ಲು ಜೋಡಿಸೋದ್ರ ಬಗ್ಗೆ ನಿಮ್ಮಲ್ಲಿ ಏನಾದ್ರೂ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ತಮ್ಮಲ್ಲಿ ಒಂದು ಮಾತು. ಎಲ್ರಿಗೂ ಒಳ್ಳೇದಾಗಲಿ, ಮಹದೇಶ್ವರ ಎಲ್ಲರನ್ನು ಕಾಪಾಡಲಿ. ತುಂಬ ಹೃದಯದ ಧನ್ಯವಾದಗಳು.